ತೋಟಗಾರಿಕಾ ಇಲಾಖೆಯ ನೇತೃತ್ವದಲ್ಲಿ ವಿವಿಧ ಇಪ್ಪತ್ತು ಇಲಾಖೆಗಳ ಸಹಯೋಗದಲ್ಲಿ ತುಂಬ ಆಕರ್ಷಕವಾಗಿ ಅದು ಫಲಪುಷ್ಪ ಹಾಗೂ ಜ್ಞಾನ ಪ್ರದರ್ಶನವನ್ನು ಏರ್ಪಡಿಸ್ಕೊಂಡಿದ್ದೇವೆ. ಈ ಫಲಪುಷ್ಪ ಪ್ರದರ್ಶನದಲ್ಲಿ ಆಕರ್ಷಕವಾದಂಥ ಫಲಪುಷ್ಪಗಳ ಪ್ರದರ್ಶನ, ತರಕಾರಿಗಳ ಕೆತ್ತನೆ, ಬೋನ್ಸಾಯಿ ಪ್ರದರ್ಶನ, ವಿವಿಧ ಕಲಾಕೃತಿಗಳು. ಈ ವರ್ಷದ ಥೀಮ್ ಏನು ನಾವು ಅಂದ್ಕೊಂಡಿದ್ದೀವಿ, ಆ ಥೀಮ್ಗಳನ್ನು ಹೂವಿನಲ್ಲೇ ಆ ಒಂದು ಕಲಾಕೃತಿಗಳನ್ನು ಮಾಡೋದ್ರ ಮೂಲಕ ಆಕರ್ಷಕವಾದಂಥ ಫಲಪುಷ್ಪ ಪ್ರದರ್ಶನ, ಅದು ಈ ವರ್ಷದ ಮುಖ್ಯ ಆಕರ್ಷಣೆ ಆಗಲಿದೆ. ಅದ್ರ ಜೊತೆಗೆ ಸುಮಾರು ಹದಿನೆಂಟು ಇತರ ಇಲಾಖೆಗಳು, ಹದಿನೆಂಟರಿಂದ ಹತ್ತೊಂಬತ್ತು ಇಲಾಖೆಗಳು, ಕೃಷಿ ಇಲಾಖೆ, ಕೃಷಿ ಇಲಾಖೆಯಿಂದ ಆ, ಸಮಗ್ರವಾಗಿ ಆ, ಮಾದರಿ ವಾಟರ್ ಶೆಡ್ ನೀರಿನ ನಿರ್ವಹಣೆ ಕುರಿತು ಆ, ಮಾದರಿಗಳನ್ನು ಹಾಗೂ ಪಾರಂಪರಿಕ ಕೃಷಿ ಪರಿಕರಗಳ ಪ್ರದರ್ಶನವನ್ನು, ಇಲಾಖೆಯಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳ ಒಂದು ಪರಿಚಯವನ್ನ, ಮತ್ತೆ ವಸ್ತು ಪ್ರದರ್ಶನ, ಇಲಾಖೆ ಇತರೆ ಆ, ವಸ್ತು ಪ್ರದರ್ಶನವನ್ನ ಅವರು ಏರ್ಪಡಿಸ್ಕೊಂಡಿದ್ದಾರೆ. ಮೀನುಗಾರಿಕೆ ಇಲಾಖೆಯಿಂದ ಆಕರ್ಷಕವಾದಂಥ ಅಕ್ವೇರಿಯಂಗಳ ಪ್ರದರ್ಶನವನ್ನ ಅವರು ಇಟ್ಕೊಂಡಿದ್ದಾರೆ. ಪಶುಸಂಗೋಪನಾ ಇಲಾಖೆಯಿಂದ ಅನೇಕ ನೇಟಿವ್ ತಳಿಗಳೇನಿದಾವೆ, ನಮ್ಮ ಆ, ಇಲ್ಲಿನ ಸ್ಥಳೀಯ ತಳಿಗಳೇನಿದಾವೆ, ಪುಂಗನೂರು ಹಸು, ಹಳ್ಳಿಕಾರ್, ಬನ್ನೂರು ಕುರಿ, ಮೇಕೆ, ವಿವಿಧ ಮೇಕೆ ಜಾತಿಗಳು, ಈ ಥರದ್ದೆಲ್ಲ ಕೂಡ ಅವರು ಕೂಡ ಅದನ್ನ ಪ್ರದರ್ಶನ ಹಾಗೂ ಯಂತ್ರೋಪಕರಣಗಳು, ಇವತ್ತಿನ ಹೈನುಗಾರಿಕೆಯಲ್ಲಿ ಬಳಕೆ ಬಳಕೆಯಾಗುವ ಯಂತ್ರೋಪಕರಣಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಅರಣ್ಯ ಇಲಾಖೆಯಿಂದ ನಾವು ನಮ್ಮ ಸ್ಥಳೀಯ ಅರವತ್ತು ಜಾತಿಯ ಗಿಡ ಮರಗಳನ್ನ ಏನೇನು ಬೆಳೆಸ್ಕೊಂಡಿದ್ದೇವೆ ಗಿಡಗಳನ್ನ ಆ, ನಮ್ಮ ನರ್ಸರಿಗಳಲ್ಲಿ ಮುಂದಿನ ಮಳೆಗಾಲಕ್ಕೆ ಹಾಕ್ಲಿಕ್ಕೆ ಆ ಅವುಗಳ ಪ್ರದರ್ಶನ ಹಾಗೂ ಆ, ಪ್ರಾಣಿ ಪಕ್ಷಿಗಳ ಲೋಕವನ್ನ ಪ್ರದರ್ಶನ ಮಾಡ್ತಾರೆ. ಸ್ಟಫ್ಡ್ ಅನಿಮಲ್ಸ್ ಹಾಕಿ ಅದನ್ನ ಪ್ರದರ್ಶನ ಮಾಡೋದಕ್ಕೆ ಸಿದ್ಧ ಮಾಡ್ಕೊಂಡಿದ್ದಾರೆ. ರೇಷ್ಮೆ ಇಲಾಖೆ ಅವರು ಕೂಡ ಆ, ಜಿಲ್ಲೆಯ ರೇಷ್ಮೆಯ ಪ್ರಗತಿ ಬಗ್ಗೆ ಒಂದು ಏನೇನು ಪರಿಕರಗಳನ್ನ ಕೊಡ್ತೇವೆ, ಏನೇನು ಸವಲತ್ತುಗಳನ್ನ ಕೊಡ್ತೇವೆ, ರೇಷ್ಮೆ ಸಮಗ್ರ ರೇಷ್ಮೆಯ ಜೀವನ ಚಕ್ರದ ಬಗ್ಗೆ ಒಂದು ಅರಿವು ಮೂಡಿಸುವ.